ಅಳ್ತಾ ಇದ್ದೀರಾ? ತಿನ್ನೋರಂತೆ ನೀರು ಗೀರು ಇಳ್ಬಿಟ್ಟು.
ಯಾರ್ ಮಾಡಾರು?
ಯಾರು ಮಾಡೋರು? ನಾನೇ ಮಾಡಿರ್ತೀನಿ ಬನ್ನಿ.
ಕುಂಟ್ಕೊಂಡಿ.
ಏನಿಲ್ಲ, ಚೇರಕ್ಕ ಕುತ್ಕ ಮಾಡಿರ್ತೀನಿ ಕಂತೆ. ಅಪ್ಪ ಬರ್ತದಲ್ಲ, ಅವಾಗ ಬಂದಿರಾ?
ಹ್ಮ್. ಯಾಕವ?
ಏ ಏನಿಲ್ಲ, ಒಂದು ಸ್ವಲ್ಪ ಕಾಲು ಯಾಕೋ ನೋವಾಗ್ಬಿಟ್ಟೈತೆ.
ಕಾಲ್ ತೊ ನೋವಾಗ್ಬಿಟ್ಟಿತ್ತದು?
ಹ್ಞೂ.
ನಾನು ಇಪ್ಪತ್ತು ಸಲ ಬಡ್ಕತ್ತೀನಿ, ಜಾರ್ತದೆ ಜಾರ್ತದೆ ಅಂತ. ಮೂಳೆಯಲ್ಲಿ ಏನು ಏಟ್ ಗೀಟ್ ಆಗಿದ್ದೆ ಹಿಂಗೆ?
ಏನು ಇಲ್ಲ ಕಣ್ ಬಿಡ್ರಿ, ಸುಮ್ಮನೆ ಇಲ್ಲ ಕಣ್ ಬಿಡ್ರಿ, ಸುಮ್ಮನೆ ಹೋಗಿ ಮುಟ್ಬೇಡಿ.
ಇದೇನು ಊದ್ಕೊಂಡಿರೋದಿಲ್ಲಿ?
ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ. ಎಸ್, ಇವತ್ತು ಒಂದು ಫ್ರಾಂಕಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಅಮ್ಮ ಅಪ್ಪಂಗೆ ಫೋನ್ ಮಾಡಿ ನನಗೆ ಹೆಲ್ತ್ ಇಶ್ಯೂಸ್ ಆಗಿದೆ ಅಂತ ಹೇಳ್ತೀನಿ. ನೋಡೋಣ ಅವರ ಒಂದು ರಿಯಾಕ್ಷನ್ ಹೆಂಗಿರುತ್ತೆ ಅಂತ, ಏನು ರಿಯಾಕ್ಟ್ ಮಾಡ್ತಾರೆ ಅಂತ. ತಡ ಮಾಡೋದು ಬೇಡ, ಬನ್ನಿ ಕಾಲ್ ಮಾಡೋಣ. ಕಾಲ್ ಮಾಡಿಬಿಟ್ಟು ಮಾತಾಡೋಣ ಏನಂತಾರೆ ಅಂತ. ನಮ್ಮ ಅಪ್ಪ ಬೈಯುತ್ತೆ, ನೋಡೋಣ. ಅದಕ್ಕೂ ಮೊದಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಇವತ್ತಿನ ಒಂದು ಪ್ರ್ಯಾಂಕಿಂಗ್ ವಿಡಿಯೋ ಹೆಂಗೆ ಬಂತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನೀಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ ಶೀಲಾ ರಮೇಶ್ ವ್ಲಾಗ್. ಓಕೆ, ತಡ ಮಾಡೋದೇ ಬೇಡ, ಕಾಲಿಂಗ್ ಮಾಡಿಬಿಡೋಣ. ಅಪ್ಪ ಅಪ್ಪ ವೆಹಿಕಲ್ಗಳು ಓಡಾಡ್ತವೆ, ಸೌಂಡು ಕಣ.
ಹಲೋ.
ಹಲೋ.
ಏನವ?
ಏನು ಮಾಡ್ತಿದ್ದೀರಮ್ಮ?
ನೀರ್ ಬಂದವೆ, ನೀರ್ ಹಿಡಿತಾವೆ.
ಯಾವಾಗ ಬಂದು?
ಈಗ ಒಂದ್ ಅರ್ಧ ಗಂಟೆ ಕಾಲ್ ಗಂಟೆ ಆಯ್ತು ಬಂದು.
ಇನ್ನೂ ಹಿಡ್ದಾಗಿಲ್ವ ಒಳಗಡೆಗೆ?
ಹ್ಮ್, ಒಳಗೆ ಹಿಡ್ದಾಯ್ತು, ಆಚೆಗೆ ಹಾಕಿ.
ಹ್ಞೂ, ತಿಂಡಿ?
ಇನ್ನು ಏನೂ ಇಲ್ಲ.
ಹ್ಞೂ.
ಶೀಲ ಏಕೆ?
ಅಪ್ಪ ಬರ್ತದಲ್ಲ, ಅವಾಗ ಬಂದಿರಾ?
ಹ್ಮ್. ಯಾಕವ?
ಏ ಏನಿಲ್ಲ, ಒಂದು ಸ್ವಲ್ಪ ಕಾಲು ಯಾಕೋ ನೋವಾಗ್ಬಿಟ್ಟೈತೆ.
ಕಾಲ್ ತೊ ನೋವಾಗ್ಬಿಟ್ಟಿತ್ತದು?
ಹ್ಞೂ.
ಯಾರು ನಿನ್ಗೆ?
ಹ್ಞೂ.
ಎಲ್ ಬಿದ್ದ?
ಏ ಏನಿಲ್ಲ, ಒಂದು ಸ್ವಲ್ಪ ನೋವಾಗೈತೆ ಅಷ್ಟೇ, ಓಡಾಡೋಕ್ಕಾಯ್ತಲ್ಲ, ಅದಕ್ಕೆ ಬನ್ನಿ ಎರಡು ದಿನ ಇದ್ಬಿಟ್ಟು ಹೋಗ್ರಿ ಅಂತ.
ಹ್ಮ್ ಸರಿ, ಬರ್ತೀನಿ ಬಿಡು.
ಹಲೋ ಅಜ್ಜಿ.
ಏನಪ್ಪಾ?
ಆ, ಹಿಂದೆಗಡೆ ಜಾರಿ ಬಿದ್ಬಿಟ್ಟು ಕಾಲಿಗೆ ಏನೋ ಸುತ್ತಿಸ್ಕೊ ಬಂದೈತೆ.
ಬಾಯಿ ಮುಚ್ಕೊ ಇರು, ಏಟ್ ಕೊಡ್ತೀನಿ ಖುಷಿ.
ಬಿದ್ಬಿಟ್ಟಿ ಕಾಲ್ಗೆ ಬಟ್ಟೆ ಕಟ್ಟಿಸ್ಕೊಂಡ್ ಬಂದಿದಾರಂತೆ.
ಯಾರೋ ಯಾರೋ
ಶೀಲಾ.
ಏ ಅಮ್ಮ, ಅವ್ನು ಹೇಳ್ತಾನೆ ಸುಮ್ಮನಿರಮ್ಮ, ಒಂಚೂರು ನೋವಾಗೈತೆ ಅಷ್ಟೇ ಕಣಂತೆ.
ಇಲ್ಲ ಕಣವ, ಇಲ್ಲ ಕಣವ, ಬಿದ್ದು ಬಿಟ್ಟು ಕಾಲ್ಗೆ ಕಟ್ಟಿಸ್ಕೊ ಬಂದೈತೆ.
ಸರಿ ಬಿಡು, ಬರ್ತೀನಿ.
ಸುಮ್ಮನಿರು, ಬಾಯಿ ಮುಚ್ಕೊಂಡು.
ಹಲೋ.
ಏ ಅಮ್ಮ, ಅವ್ನು ಹೇಳ್ದ ಅನ್ಬಿಟ್ಟು ಏನು ಟೆನ್ಷನ್ ಮಾಡ್ಕೋಬೇಡಿ. ಅಯ್ಯಯ್ಯ, ನಂಗೆ ಫೋನ್ ಇಟ್ಟೇ ಬಿಡ್ತು.
ಏನು ಇಲ್ಲಕ್ಕಂತೆ ಹುಡ್ಗು.
ಹ್ಮ್ ಏ ಅದೇ
ಹ್ಮ್ ಸರಿ.
ಇಲ್ಲ ಕಣವ, ಹಿಂದೆಗಡೆ ಜಾರ್ ಜಾರ್ ಬಿದ್ದುಬಿಟ್ಟು ಕಾಲ್ ಸುತ್ತಿಸ್ಕೊ ಬಂದವ್ರೆ.
ಅದು ಹೇಳ್ತದೆ.
ಬೇಕಾದ್ರೆ ಫೋಟೋ ಕಳ್ ಕಳಿಸ್ತೀನಿ.
ಹ್ಮ್ ಬೇಡ ಬಿಡು, ಬರ್ತೀವಿ. ಹಾ, ಆ ಮೊಸರು ಅದೇ ಒಂದ್ ಪಾವ್ ಅಕ್ಕಿ ಹಾಕ ಊಟ ಮಾಡ್ಕೊ ಬರ್ತೀವಿ ಬಿಡು ಒಂದೇ.
ಬನ್ನಿ, ಇಲ್ಲೇ ತಿನ್ನೋರಂತೆ ನೀರ್ ಗೀರು ಇಳ್ಬಿಟ್ಟು.
ಯಾರ್ ಮಾಡಾರು?
ಯಾರು ಮಾಡೋರು? ನಾನೇ ಮಾಡಿರ್ತೀನಿ ಬನ್ನಿ.
ಕುಂತ್ಕೊಂಡಿ.
ಏನಿಲ್ಲ, ಚೇರಕ್ಕ ಕುತ್ಕ ಮಾಡಿರ್ತೀನಿ ಕಂತೆ.
ಹ್ಮ್ ನೋಡ್ತೀನಿ ಬಿಡು.
ಹ್ಞೂ ಸರಿ ಆಯಿತು, ನೀ ಟೆನ್ಷನ್ ಮಾಡ್ಕೋಬೇಡಿ, ನಿಧಾನಕ್ಕೇನೆ ಬನ್ನಿ, ಏನು ಪ್ರಾಬ್ಲಮ್ ಇಲ್ಲ ಕಣಂತೆ.
ಸರಿ. ಹ್ಮ್ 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 ಸರಿ.
ಒಂಚೂರು ನೋವಾಗದಷ್ಟೇ ಕಣಂತೆ, ಆಯಿತಾ?
ಹ್ಮ್ ನಾನು ಸ್ನಾನ ಗೀನ ಮಾಡಿಕ್ಕಿಲ್ಲ, ಬರ್ತೀನಿ.
ಹ್ಞೂ ಸರಿ ಆಯಿತು ಅಮ್ಮ.
ಹ್ಮ್ ಹ್ಮ್
ಹ್ಞೂ ಗಾಬರಿ ಏನಾಗಬೇಡಿ.
ಹ್ಮ್ ಸರಿ, ಬಾಯ್.
ಮತ್ತು ಇದು ನಾನು ಖುಷಿನೂವೆ, ಆ ನಾನು ನಾನು ಖುಷಿನೂವೆ ಇಷ್ಟೊತ್ತು ತನಕ ಸೇರ್ಕೊಂಡು ನಿಮಗೆ ಫ್ರಾಂಕ್ ಮಾಡ್ದು.
ಏನು? ಹಾ ಹಾ ಹ್ಮ್ ಹ್ಮ್ ಹ್ಮ್
ಏನು ಹೆಂಗ ಅನ್ನಿಸ್ತಾ ಇದ್ದದು?
ಏನ್ ಸಾಂಗ್ಸ?
ಫ್ರಾಂಕ್ ಫ್ರಾಂಕ್ ಮಾಡ್ದು.
ಅದೇನೋ ನನಗ್ ಗೊತ್ತ, ನಾನ್ ನೋಡಿದನ.
ನೋಡೋದಲ್ಲ ಕಣಮ್ಮ, ನಾನು ಖುಷಿನೂ ಸೇರ್ಕೊಂಡು ಇವಾಗ ನಿಮಗೆ ಹಂಗೆ ಸುಮ್ಮನೆ ತಮಾಷೆ ಮಾಡ್ದು.
ಹ್ಮ್ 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 ಹ್ಮ್
ಹ್ಞೂ ಏನು ಏನು ಮಾಡ್ತೀರಾ ಈಗ?
ಏ ಎಂತ ತಮಾಷೆ?
ಹ್ಞೂ
<laughs> ನಿಜ ಹೇಳುವ
ಏನಂತ?
ಸುಮ್ನಿರಿ ನೀವು. ಏನೋ?
ನಾನು ನಾನು ಖುಷಿನೂ ಸೇರ್ಕೊಂಡು ಇವಾಗ ನಿಮಗೆ ತಮಾಷೆ ಮಾಡ್ದು.
ಹ್ಮ್ ಹ್ಮ್
ಹೆಂಗ ಅನ್ನಿಸ್ತಾ ಇದ್ದದು?
ಹ್ಮ್ ಹೆಂಗನ್ಸದು? ತಮಾಷೆ ಮಾಡಿದ್ರೆ ಬರಕಿಲ್ಲ, ಬರಕಿಲ್ಲ.
ಆ
ಹೇಳು ಸರಿಯಾಗಿ, ನಾಳೆಗ್ ವಾರ ಯಾವ್ದಕ್ಕೂ ಹೇಳವ.
ನಿಜ ಕಣಮ್ಮ, ನಿಜ, ತಮಾಷೆ ಮಾಡಿದ್ದು.
ಹಾ ಹಾ, ತಮಾಷೆ ಸರಿಯಾಗಿ.
ಫ್ರಾಂಕ್ ಫ್ರಾಂಕ್ ಮಾಡಿದ್ದಷ್ಟೇ, ಫ್ರಾಂಕ್ ಫ್ರಾಂಕು.
ಹ್ಮ್ ಯಾವ್ದಕ್ಕೂ ಹೇಳು ವಾರ ನಾಳಿಕೆ ಅದಕ್ಕೆ ಬರ
ನಿಜ ಕಣಮ್ಮ. ಏಯ್ ಇಲ್ಲ ಕಂತೆ.
ಇಲ್ವಾ? ಹ್ಮ್ ಹ್ಮ್
ಹ್ಮ್ ಏನಂತೆ?
ಏನಮ್ಮ ನಮ್ಮ ಅಮ್ಮನ ಯಾವಾಗ
ಅದಕ್ಕೆ ಸುಮ್ನೆನೆ ಮೆತ್ತ ಸಣ್ಣ ಚಿಕ್ಕದಾಗದೆ ಅಂತ ಹೇಳಿದ್ದು, ದೊಡ್ಡದಾಗಲ್ಲ. ಹ್ಮ್ ಏನಿಲ್ಲ ಕಂತೆ, ನೀರ್ ಹಿಡ್ದ್ಬಿಟ್ಟು ತಿಂಡಿ ಮಾಡ್ಕೊಂಡ್ ತಿಂಡಿ ತಿನ್ನೋಗಿ ಟೈಮ್ ಆಗದ ಅಲಿಯ, ಎಂಟು ಮುಕ್ಕಾಲು ಟೈಮು.
ಹ್ಮ್ ಸರಿ, ಏನು ಇಲ್ಲ ತಾನೆ? ಹ್ಮ್ ಸರಿ.
ನಾನು ಒಂದ್ ಸ್ಕೂಲ್ ಕಳಿಸ್ಬೇಕು. ಕೊಡಿಯ ವಯ್ಯಂಗೆ,
ಹ್ಮ್ ನಿಮ್ಮ ನಿಮ್ಮ ಅಪ್ಪ ಬರ್ತದೆ ಕಂತೆ.
ಕೊಡಿಯ ವಯ್ಯಂಗೆ.
ನಾಳೆ ಕರ್ನೇರಿ ಅಂತೆಲ್ಲ ಬರ್ತದೆ.
ಹಲೋ,
ಏನಪ್ಪಾ, ಏನು ಟೆನ್ಷನ್ ಮಾಡ್ಕೊಳ್ಳಿಲ್ಲಪ್ಪ, ಮಗಳು ಕಾಲು ಏಟಾಗದೆ ಅಂತ?
ನಾನೇನೋ ನೋಡ್ ಮಾಡ್ಕೊಳ್ಳೋದಲ್ಲ,
ಹ್ಞೂ
ನಿಮ್ಮ ಅಮ್ಮನು ಮಾಡ್ಬಿಡ್ತೀರಿ ಒಬ್ರ ಆಯ್ತು ಒಬ್ರು ಸುಮ್ಮನೆ ನಮ್ದು ಇಲ್ಲಿ ತಲೆ ತಿಂತಾಳ ಆಮೇಲೆ.
ಈಗ ಈಗ ಅಲೆ ಏನ್ ಇಳಿ ಬಿಟ್ಕೊಂಡಿತ್ತ ಮಕ್ಕವ?
ಬೇಗ ನಿಮ್ಗೆ ಮೊನ್ನೆಯಿಂದ ಬಿಟ್ಕೊಂಡಳ ಅವಳ ಹುಷಾರಿಲ್ಲ, ಮೊನ್ನೆ ಮಾಡಿದ್ರು ನಾಳಿತ್ತಿಲ್ಲ ಮಾಮೂಲಿ ಹೋಯ್ತೀನಿ ಹೊರಗಡೆಗೆ.
ಹ್ಞೂ
ಅಷ್ಟಕ್ಕೆ ನಾನ್ ಬರೋದು ಎಷ್ಟೊತ್ತು ಗಂಟೆ ಮಾಡ್ತೀನಿ, ಇಷ್ಟು ದಿವಸ ಇರ್ತಾಳೆ. ಯಾರು ಫೋನ್ ಮಾಡ್ಬಿಟ್ಟ ಆಲೆ ಇವಳು ಅಂದ್ರೆ ಫೋನ್ ಮಾಡ್ಕೊಂಡ್ ಮಾತಾಡಿಕ್ಕಿಲ್ಲ, ಅಷ್ಟಕ್ಕೆ ಟೆನ್ಷನ್ ಮಾಡ್ಕೊಂಡ್ ಇತ್ತಿರ್ತಾಳೆ.
ಹ್ಞೂ ಸರಿ ಬಿಡ್.
ಇವಳ್ದು ಒಂದ್ ಕಟ, ನಿಮ್ದು ಒಂದ್ ಕಟ. ಆಗ
ನಾನೇನೋ ನಗ್ಸಕ್ಕೆ ಅಂತ ಮಾಡ್ದೆಪ್ಪ, ಬೈತಿಯಲ್ಲಪ್ಪ.
ಆ ಬೊಯ್ಯದಲ್ಲ, ಇವಳು ಸಹ ಸರಿಯಾಗಿರ್ಬೇಕಲ್ಲ.
ಅದಕ್ಕೆ ಈ ಸಡನ್ಲಿ ಹೇಳ್ಬಿಟ್ಟಿದ್ದು ನಾನು, ಅವಮ್ಮ ಟೆನ್ಷನ್ ಮಾಡ್ಕತ್ತೆ ಅಂತ. ಹಂಗೂ ಖುಷಿ ಇನ್ನೊಂದ್ ಹತ್ತು ನಿಮಿಷ ಇರಮ್ಮ ಇರಮ್ಮ ಅಂತ ಇದ.
ಹಾ,
ಆ ಕಟ್ ಮಾಡ್ದೆ ಅದಕ್ಕೆ ತಿರ್ಗಾ ಮಾಡ್ಬಿಟ್ಟೆ. ಅವಮ್ಮ ಆಮೇಲೆ ನೀರ್ ಹಿಡಿಯೋದು ಬಿಟ್ಬಿಟ್ಟ ಆಮೇಲೆ ಮೂಲೆ ತುರಿಕ ಕುತ್ಕತ್ತದೆ ಅಂತ.
ಆಮೇಲೆ ಅದು ಬೇರೆ ಬಿ ಪಿ ಜಾಸ್ತಿ ಆಗಿ ಆಮೇಲೆ ಬರ್ತಾರ ಅವತ್ತು ಹೊಸಿಗೋಳ ನಾವ್ ಆಮೇಲೆ ಬತ್ ಬತ್ತ ಸರಿ ಆದ್ಲು.
ಹ್ಞೂ ಸರಿಯಪ್ಪ, ಆಯ್ತು.
ನೀರ್ ನುಡಿಬೇಕು, ಇಲ್ಲಿ ಬಂದ್ಗವಳೆ ಇವಳು ಕರಿತಾಳೆ, ಯಾರು ಹೊಸಿಗೋಳಲ್ಲ ಅವತ್ತು.
ಹ್ಞೂ ಸರಿ ಬಿಡಿ, ತಿಂಡಿ ತಿನ್ನಿ. ಇದು ನೀರ್ ಹಿಡೀರಿ, ಹಿಡಿದ್ಬಿಟ್ಟು ಬೇಗ ತಿಂಡಿ ಮಾಡ್ಕ ತಿಂಡಿ ತಿನ್ನಿ.
ಸರಿ ಬಿಡು, ಬರ್ತೀನಿ ಬರ್ತೀನಿ.
ನೀವ್ ಎಷ್ಟೊತ್ತಿಗೆ ಬಂದಿರಿ?
ನಾನ್ ಬೇಗನೆ ಬರ್ತೀನಿ, ಬ ಬಂದು ಅಲ್ಲಿ ಹೋಗ್ಬಿಟ್ಟ ಬರ್ತೀನಿ ಬಂದ್ ನಿಮ್ ಮನೆ ಒಳಗ್ ಬಂದ್ಬಿಟ್ಟೆ ಅಲ್ಲಿ ಹೋಗ್ತಾನ.
ಹ್ಞೂ ಸರಿ ಆಯ್ತು, ಬನ್ನಿ.
ಬರ್ತೀನಿ, ನಾಷ್ಟ ಮಾಡ್ಕನ್ಕನ.
ಹ್ಞೂ ಸರಿಯಪ್ಪ, ಆಯ್ತು.
ಸರಿ.
ಹ್ಞೂ ಬಾಯ್. ಯಾಕೆ ಬಾಕ್ಸು ತುಂಬಿಡದ ಇರೋ ಅಪ್ಪಂಗೆ, ಅಲ್ಲಿ ನಿನಗೆ ಲಂಚ್ ಬ್ಯಾಗ್ ಎಲ್ಲ ರೆಡಿ ಮಾಡ್ಬಿಡ್ತೀನಿ.
ಹತ್ತು ನಿಮಿಷದ ಕೆಲಸ ಇರ.
ಏಯ್.
ಬಾತ್ರೂಮ್ ಹೋಗ್ದೆ ಬೈಲಿ ಒಂದ್ ನಿಮಿಷ.
ಅಮ್ಮ ಏನ್ ಮಾಡ್ಕೊಂಡೈತ್ ನೋಡು.
ಎಲ್ಲ
ಹ್ಮ್. ಹಿಂದೆ ಹೋಗಿ ಜಾರ್ ಬಿದ್ದೈತೆ.
ಎಲ್ಲಿ?
ಹಿಂದೆ.
ಹಿಂದೆ?
ಏನೂ ಆಗಿಲ್ಲ ಕಣ್ ಬಿಡ್ರಿ.
ನಿಜ?
ಬಿಡ್ರಿ, ಏನೂ ಆಗಿಲ್ಲ ಕಣಂತೆ. ಸುಮ್ನಿರಿ, ಒಂಚೂರು ನೋವು ಕಣಂತ, ಮಾಮೂಲಿ ನೋವಲ್ವಾ ಕಾಲು.
ಯಾವ ಕಾಲು?
ಜಾರ್ ಬಿತ್ತು ಜೋರಾಗಿ.
ಎಲ್ಲಿ ಎಲ್ಲಿ?
ಅಲ್ಲಿಂದೆ ಇಲ್ಲೇ ಹಿಂಗ್ ನಡ್ಕೋಯ್ತೈತು, ಹಿಂಗ್ ತುಬುಕ್ನೆ ಬಿತ್ಕೊತು.
ಹ್ಞೂ ನಾನು ಇಪ್ಪತ್ತು ಸಲ ಬಡ್ಕತ್ತೀನಿ, ಜಾರ್ತದೆ ಜಾರ್ತದೆ ಅಂತ. ಮೂಳೆಯಲ್ಲಿ ಏನೇ ಏಟ್ ಗೀಟ್ ಆಗಿದ್ದೆ ಇಲ್ಲಿ?
ಏನೂ ಇಲ್ಲ ಕಣಂತ ಬಿಡ್ರಿ, ಸುಮ್ನಿರ್ರಿ.
ಇದೇನು ಊದ್ಕೊಂಡಿರೋದು ಇಲ್ಲಿ?
ಇಲ್ಲ ಕಣಂತ ಬಿಡ್ರಿ, ಸುಮ್ನೆ ಹೋಗಿ ಮುಟ್ಬೇಡಿ. ಹೋಗಿ ಕರ್ಕಂಡಿ. ಏ ಹೋಗ ಎದ್ದಿ, ಶುವಾಕ ಹೋಗೋ.
ಕಾಲು ನಡಿಕೈತಾ ಇಲ್ವಾ?
ಏನಿಲ್ಲ ಕಣಂತ ಹೋಗಿ ಒಂದ್ ಅರ್ಧ ಗಂಟೆ ಕುತ್ಕೊಂಡ್ ಸುಧಾರಿಸ್ಕೊಂಡು.
ಅಡುಗೆ ಮಾಡ್ತು, ಅಡುಗೆ ಮಾಡ್ಬಿಟ್ಟು ಹೋಯ್ತು ಹಿಂದಕ್ಕೆ, ಜಾರ್ ಬಿದ್ಬಿಡ್ತು.
ಹಾಂ, ಎಲ್ಲಿ?
ಅಪ್ಪ ತೋರಿಸ್ತೀನಿ.
ನಿಜವಾಗ್ಲೂ ಖುಷಿ ಬನ್ರಿ, ಏನಿಲ್ಲ ಅತ್ತು ಅವ್ನು ಹೇಳ್ತಾನ, ಅವ್ನ ಮಾತು ಕೇಳ್ಕ ಕುಡೀರಿ. ಖುಷಿ ಖುಷಿ ಏಟ್ ಬೀಳ್ತವೆ ಖುಷಿ ನಿಜವಾಗ್ಲೂ ನಿನ್ಗೆ.
ಸರ್ಮನ್ಗೆ ಅಲ್ಲೇ ಮಡಗಿ ಜಾರಿ ಇಪ್ಪತ್ತು ಸಲ ಹೇಳ್ತೀನಿ, ಜಾರುತ್ತೆ ಜಾರುತ್ತೆ ಅಂತ. ನಡಿ ಮೊದಲು ನಡಿ, ಗೊತ್ತಾಯ್ತದೆ ಏನು ಅಂತ. ಏನ
ರೀ ಇಳಿಯಕ್ ಆಗಲ್ಲ ಈಗ, ಒಂದ್ ಸ್ವಲ್ಪ ಹೊತ್ತು ಸುಮ್ನಿರಿ, ಕಡಿಮೆ ಆಯ್ತದೆ. ಬಟ್
ಏನು ಇಳಿಯೋಕ್ಕಾಗಲ್ಲ? ಅದು ಮೊದಲು ತೋರ್ದಾನೆ ಇದದ್ದ ಜಾರ್ ಬಿದ್ದಿದೆ ತಾನೆ.
ತೋರ್ಸ ತೋರ್ಸೋದು ಏನು ಬೇಡ
ಎಲ್ಲ ಇರಲಿ ಒಂಚೂರು ಅದು ತೆಗಿ ಎತ್ತಿದ.
ಬಿಡ್ರಿ. ಇಲ್ಲಿಂದ ಏನಾಗಿಲ್ಲ, ಅಲ್ಲ ಅಷ್ಟೇ ಒಂದ್ ಸ್ವಲ್ಪ ಉಳುಕ್ತಂಗಾಯ್ತು ಕಣಂತಿಲ್ಲಿ, ಇನ್ನೇನು ಆಗಿಲ್ಲ.
ಹ್ಞೂ
ಎದಳಕ್ಕೆ
ಏ ಇರು ಒಂಚೂರು, ಇದೇಕೆ ಹಿಂಗೆ ಆಡ್ತಾ ಇದೀಯೇ?
ಅರ್ಧ
ಮುಟ್ಬೇಡಿ ಕಣ್ರಿ, ನೋ ನೋಯ್ತಿತ್ತದೆ.
ಏನ
ಅಪ್ಪ ಬಿದ್ಬಿಟ್ಟು ಅಲ್ಲೇ ಅರ್ಧ ಗಂಟೆ ಮನಿಕಬಿಟ್ಟಿತ್ತು.
ಖುಷಿ ನಿಜವಾಗ್ಲೂ ಸರಿಯಾಗಿ ಬೀಳ್ತವೆ ಖುಷಿ. ಒಂದ್ ಸ್ವಲ್ಪ ಅವ್ನು ಬಿಟ್ಬಿಟ್ ಬರಾಗೆ ಐಡಿಕ್ಸ್ ಒಂಚೂರು ಐಡಿಕ್ಸ್ ಹಚ್ಚೂರಿ ಸರಿ ಹೋಯ್ತದೆ.
ಐವಡ್ಯಾಕ್ಸಲ್ಲಿ
ಇನ್ನೇನೇನ್ ಮಾಡಿರಿ
ಅರ್ಧ ಗಂಟೆ ಜಾಸ್ತಿನೇ ಅಲ್ಲೇ ಮನಿಕಬಿಟ್ಟಿತ್ತು.
ನಿಮ್ ನಿಜವಾಗ್ಲೂ ಸರಿಯಾಗಿ ಬೀಳ್ತವೆ ಖುಷಿ.
ಆಯ್ತಾ ಇಲ್ಲ, ಆಯ್ತಾ ಇಲ್ಲ, ಆಯ್ತಾ ಇಲ್ಲ, ಆಯ್ತಾ ಇಲ್ಲ ಅನ್ಕೊಂಡು ನಾವು ನಾನು ನಾನು ಅದೆಲ್ಲ ಅದೆಲ್ಲ ಕೇಳಿಸ್ಕೊಂಡು ನಾನು ಹಿಂದೆ ಹೋದ್ನಾ, ಜಾರು ಬಿದ್ದಿದ್ದೆ ಹೆಂಗೆ ಅಲ್ಲಿ ಎಲ್ಲಿ ಅಲ್ಲಿ ಹೆಂಗೆ ತೋರಿಸ್ದೆ. ಆಮೇಲೆ ನಗಕ್ಕಾಗಲಿಲ್ಲ, ನಗಕ್ಕೆ ತಡ್ಕೊಬಿಟ್ಟೆ. ಇಲ್ಲಿ ಅದೇ ಈ ಕಾರ್ನರು ಅಲ್ಲಿಗೆ ಹೋಗ್ಬಿಟ್ಟು ನಗ್ಬಿಟ್ಟು ಬಂದಿತ್ತು ಲಾಸ್ಟಲ್ಲಿ.
ಸುಳ್ಳು ಹೇಳ್ತದೆ ನೋವು ಅಂತ ಕಣ್ಣೀರ್ ಕಚ್ಕೊತಾ ಇದೆ.
ಏ ನಡಿ, ಡಾಕ್ಟ್ರ್ ತೋರವ, ಮೂಳೆ ಗಿಳೆ ಕ್ರಾಚಸ್ ಆಗಿತ್ತು.
ಹಾ, ಸ್ಕ್ರಾಚ್ ಆಗಿರ್ತದೆ ಕಣಂತೆ. ಸ್ಕೂಲಿಗೆ ಕರ್ಕೊಂಡೋಗಿದ್ ಖುಷಿ ಶೂ ಹಾಕೊಂಡು ಬಾಯಿ ಮುಚ್ಕೊಂಡು ಸ್ಕೂಲ್ಗೆ ಹೋಗು ನೀನು, ಹೇಳ್ಕೊಡ್ತೀನಿ ನಿನಗೆ.
ಅಲ್ಲಿ ನೋಡಪ್ಪ, ಕಣ್ ಕಣ್ಣೀರ್ ಕಣ್ಣೀರ್ ಕಚ್ಕೊತ ನೋಡಪ್ಪ.
ಕೊಡು ಅದು, ಅದು ಕೊಡು ನೀನು ನನಗೆ, ಅದು ಕೊಡು ನನಗೆ. ಮೆತ್ಗೆ ಬಿ ಹೋಗ್ ಶೂ ಹಾಕೋ, ಶೂ ಶೂ ಹಾಕೊಳ್ಳು.
ಒಂಚೂರು ಐಡಿಕ್ ಸಾಕು. ಇರಮ್ಮ.
ನೀರು ನೀನು ಕಾಲು ಎತ್ತಿಕಾಯ್ತಾ ಇಲ್ವಾ?
ಏನಿಲ್ಲ ಕಣ್ರಿ, ಒಂಚೂರು ಇತ್ತಾದಂಗೆ ಆಗದ.
ಏನು ಒಂಚೂರು ಎತ್ತಿಕೈತಲ್ಲ ಹೆಂಗೆ ಕಾಲ
ಏನಿಲ್ಲ ಕಣ್ರಿ, ಸುಮ್ಮನಿರಿ, ನನಗೆ ಟೆನ್ಷನ್ ಕೊಡ್ಬೇಡಿ ನೀವು.
ಅಪ್ಪ ಕಣ್ಣೀರ್ ಕಚ್ಕೊಂಡಿತ್ ನೀನ್ ವಾಶ್ರೂಮ್ಗೆ ಹೋದಾಗ.
ಮಡ್ಚ್ಕೋ.
ರೀ. ಅದು ನೋವಾದಾಗ ಒಂದು ಹತ್ತು ನಿಮಿಷ ರೆಸ್ಟ್ ಬೇಕಲ್ವಾ ಅದಕ್ಕೆ.
ಹತ್ತು ನಿಮಿಷ ಅಲ್ಲ, ಈಗ ಎಷ್ಟೊತ್ತಿದೆ ಮಡ್ಚೋದ ಕಾಲ
ಅಪ್ಪ ಬಿದ್ದೆ ಎಷ್ಟೊತ್ತಲ್ಲಿ ಗೊತ್ತಾ? ಎಂಟೂವರೆಗೆ ಬಿತ್ತು.
ಮಡ್ಚು ಇವಾಗ ಕಾಲು ಮಡ್ಚು ಹೇಳ್ತೀನಿ, ಗೊತ್ತೈತೆ.
ಅಲ್ಲಿ ನೋಡಪ್ಪ ಗುರೈಸ್ಕೊಂಡು
ಕಾಲು ಮಡ್ಚು,
ಇದು ಮಡ್ಚ್ಬೋ, ಇಲ್ಲೇನು ನೋವಾಗಿಲ್ಲ ಕಣ್ರಿ.
ಅದೇ ಹೇಳ್ತಾರೆ, ಹಿಂದಿ ಕೇಳ್ಕೊಂಡು ನೋಡ್ತೀನಿ.
ಇಲ್ಲಿ
ಬಿಡು ಬಿಡು, ಎಳ್ಕೋಬೋದು ಕಣ್, ಎಳ್
ಎಳೆ ಎಳೆ ಹೇಳ್ತೀನಿ, ಕಾಲು ಆಡಿಸು ಅಂತ ಹೇಳ್ತಾ ಇರೋದು ನಾನು.
ಬಿತ್ ಬಿತ್
ಹಿಂಗೆ ಆಡಿಸು ಗೊತ್ತಾಯ್ತು.
ನೋಯ್ತದೆ ಕಣ್ರಿ.
ಬಿತ್ತ ಅಪ್ಪ. ಇಲ್ಲಿ ಇಷ್ಟಾಗ್ಲಕ್ ಬಾಕ್ಸಂಗಿಲ್ವಾ, ಅಲ್ಲಿಗೆ ಹೊಡ್ಕೊಬಿಡ್ತು. ಆಮೇಲೆ ಆಯ್ತು ಎಲ್ಲ ಎದೊಳಕ್ಕೆ ಅಂದ್ಬಿಟ್ಟು ಅಲ್ಲೇ ಮನ್ಗಿತ್ತು. ಒಂಚೂರು ದಿಮ್ ತಗೊಡು ಕಾ ದಿಮ್ ಇಲ್ಲಿ ಒಂಚೂರು ದಿಮ್ ಕೊಡು.
ಶೂ ಹಾಕೋ, ಸ್ಕೂಲಿಗೆ ಟೈಮ್ ಆಯ್ತು, ಸ್ಕೂಲಿಗೆ ಟೈಮ್ ಆಯ್ತು,
ಕಾರ್ಗೆ ಹಾಕೊಂಡು ಹಿಂಗೆ ಒಂದು ಐದು ನಿಮಿಷ ಒಂದು ಹತ್ತು ನಿಮಿಷ ಅಂತ ಹಿಂಗೆ ಕೂತಿತ್ತು.
ಸ್ಕೂಲಿಗೆ ಟೈಮ್ ಆಯ್ತು, ಸ್ಕೂಲಿಗೆ ಟೈಮ್ ಆಯ್ತು.
ಯಾಕ ನಡಿ ಇದಾ ಎತ್ತು ಕಾಲ ಹೇಳ್ತೀನಿ ಮೇಕೆ. ಏ ಕಾಲು ಎತ್ತು ನೋಡ್ಕತೀನಿ, ಎತ್ತು ಇದೆ ಹಿಂಗೆ ಮೇಕೆತ್ತು ಮೇಕೆತ್ತು ಅಂತ
ನೋವು ನೋವು ಕಣ್ರಿ.
ಆಯ್ತಲ್ಲ ಎತ್ತಕ್ಕೆ.
ಒಂದ್ ಸ್ವಲ್ಪ ಐಡಿಗೆ ಸಚ್ಕೊಂಡು ಒಂದ್ ಹತ್ತು ನಿಮಿಷ ಕುತ್ಕೋತೀನಿ, ಕಡಿಮೆ ಆ ಕಡಿಮೆ ಆಯ್ತದ, ಆಮೇಲೆ ಎಳ್ಕೊಬೋದು, ಸುಮ್ನಿರಿ.
ನಾನು ಹೇಳ್ತಾ ಇರೋದು. ಈ ಕಾಲು ಎಲ್ಲಿ ನೋವು ಬಿದ್ದಿರೋದು? ಇಲ್ಲಿ ಇಲ್ಲಿ ತಾನೆ?
ಹ್ಮ್
ಹ್ಞೂ
ಇಲ್ಲೇನೋ ಇಲ್ವಾ?
ಹ್ಞೂ ಇಲ್ಲೇನು ಇಲ್ಲ, ಇಲ್ಲಿ ಇಲ್ಲಿಂದ ಈ ಕಡೆಗೆ, ಇಲ್ಲಿಂದ ಆಚೆಗೆ, ಇಲ್ಲಿ ಏನು ಇಲ್ಲ.
ಇಲ್ಲಿ ಅಮ್ಕೋ ಇಲ್ಲಿ.
ನನಗೆ ಗೊತ್ತೈತಿಲ್ವಾ?
ಹ್ಞೂ
ಇಲ್ಲಿ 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 ಜಾಸ್ತಿ ನೋವು, ಇಲ್ಲಿಂದ ಆಚೆಗೆ.
ಅಲ್ಲಿ ನೋಡಪ್ಪ ಗುರೈಸ್ಕ ಹೆಂಗ್ ನೋಡ್ತೈತೆ ನನ್ನನ್ನ.
ಗುರಾಯಿಸ್ಕೊಂಡು ನೋಡೋದಲ್ಲ, ಕಾಲು ಉಳುಕಿದ್ದ ಮೂಳೆ ಎಲ್ಲ ಇಲ್ಲಿಗೆ ಏಟ್ ಬೀಳ್ತಾ, ಇಲ್ಲಿಗೆ ಏಟ್ ಬಿದ್ದಿರೋದು ಮೂಳೆಗೆ.
ಏನು ಹ್ಞೂ
ಇಲ್ಗೂ ಬಿತ್ತು.
ಇಲ್ಲಿ ಖುಷಿ ನಿಜವಾಗ್ಲೂ ನನಗೆ ರೇಗ್ ಹತ್ತಿಸ್ಬೇಡ ಖುಷಿ.
ನಡಿ.
ಆ ಬ್ಯಾಗ್ ಎತ್ಕೊ ಹೋಗಿ ಒಂದ.
ಎತ್ತಿ ಎಲ್ಲ ಈಚೆ ಮಡಗಿದ್ದೀನಿ. ಅಪ್ಪ ಬಾಯಿಲಿ ಅಪ್ಪ.
ಹ್ಞೂ ಏನು
ಇದು ಮಾಡ್ತಾರ ನಮ್ಮ ಪ್ರ್ಯಾಂಕು.
ಏನ
ಪ್ರ್ಯಾಂಕ್.
ಏನು ಪ್ರ್ಯಾಂಕು?
ಪ್ರ್ಯಾಂಕು.
ಇಲ್ಲಿ ಮುಟ್ರಿ,
ಇಲ್ಲಿ
ಇಲ್ಲಿ ಮುಟ್ಟಿ, ಇಲ್ಲಿ ಅಲ್ಲಿ ಮುಟ್ರೆ ಅಲ್ಲಿ ಅಮ್ಕುರೆ ನೋವಾಯ್ಕಿಲ್ವಾ?
ಹ್ಞೂ
ಆದದು ಆಯ್ಕಿಲ್ವಾ? ಆದದು ಆಯ್ಕಿಲ್ವಾ? ಫೋನ್ ಎಲ್ಲದೇ ಹುಡುಕ್ಬೇಕೀಗ, ಫೋನ್ ಎಲ್ಲದೇ ಹುಡುಕ್ಬೇಕು.
ನೋವಾಯ್ತು.
ಫೋನ್ ಎಲ್ಲಿದದು? ಫೋನ್ ಎಲ್ಲದೇ ಹುಡುಕ್ಬೇಕೀಗ.
ಏಯ್ ಹಿಂಗೆಲ್ಲ ಮಾಡಬೇಡ, ಏನು ತಮಾಷೆ ಆಡ್ತಾ ಇದೀಯಾ?
ಫೋನ್ ಎಲ್ಲದೇ ಹುಡುಕ್ಬಿಟ್ಟೋಗಿ ಈಗ ಫೋನ್ ಎಲ್ಲಿದದು?
ಗೊತ್ತಿಲ್ಲ ಕಂದ್ಬಿಡು,
ಇವಾಗ ಇದು ಎಲ್ಲಿ ಕ್ಯಾಪ್ಚರ್ ಆಗ್ಬೋದು ವಿಡಿಯೋ?
ನನಗೆ ಗೊತ್ತಿಲ್ಲ,
ಫೋನ್ ಹುಡುಕಿ, ಫೋನ್ ಹುಡುಕಿ ಕೊಟ್ಬಿಟ್ಟು.
ನನಗೆ ಗೊತ್ತಿಲ್ಲ ಅಂದಲ್ಲ,
ಈಗ ನನ್ಗೆ ಕಾಲ್ ನೋವು, ನಂಗೆ ಹೇಳಕ್ಕಾಗಲ್ಲ. ನನ್ ಕೈಗೆ ಫೋನ್ ಕೊಟ್ಬಿಟ್ಟು ಹೋಗಿ.
ನನಗೆ ಗೊತ್ತಿಲ್ಲ ಅಂದ್ರೆ
ನಮ್ ತಾತಪ್ಪಂಗೂ ಫೋನ್ ಮಾಡಿದೆ, ಕಾಲೇಟ್ ಆಗದೆ ಅಮ್ಮನ್ ಕರ್ಕೊಬಲ್ಲಿ ಅಂತ.
ಏಯ್ ಇಲ್ದೋದೆಲ್ಲ ನಾನು ಬೈಸ್ಕೊಂಡು ಸುಮ್ಮನೆ ಯಾತಕ್ಕೆ ಸುಮ್ಮನೆ
ತುಂಬಾ ಕಾಲ್ ನೋಯ್ತಿದೆ ಫ್ರೆಂಡ್ಸ್. ಡನ್. ಬಾ, ಆಚೆನೆ ಐತೆ ತಗೋ. ಹಂಗಿತ್ತು ಫ್ರೆಂಡ್ಸ್ ಪ್ರ್ಯಾಂಕಿಂಗ್ ವಿಡಿಯೋ, ಇವತ್ತಿನ ಪ್ರ್ಯಾಂಕಿಂಗ್ ವಿಡಿಯೋ
ತಮಾಷೆ ಆಡ್ತಾ ಇದೀವಲ್ಲ
ತಾತನ ಕೈಲೂ ಬೈಸ್ಕೊತು ಮಾಡ್ಬಿಟ್ಟು.
ಹಂಗಿತ್ತು ಫ್ರೆಂಡ್ಸ್ ಪ್ರ್ಯಾಂಕಿಂಗ್ ವಿಡಿಯೋ.
ಎಲ್ಲ ತಮಾಷೆ ಆಡ್ತಾ ಇದೀಯ ಅಂತ ಇಲ್ದೋದ್ದೇನ ಇಲ್ಲದ ಇಲ್ದೋದ್ದೆಲ್ಲ ಇದು ಮಾಡ್ಕೊಂಡು.
ತಮಾಷೆ ಹೇಳ್ತಾ ಇದೀಯಾ ಅಂತ ಆಯಿಂಟ್ಮೆಂಟೇ ಹಚ್ಚಲಿಲ್ಲ ನೀವು ನನಗೆ. ಕಾಲು ನೋವಾಯ್ತು ಅಂತ ಆಯಿಂಟ್ಮೆಂಟ್ ಹಚ್ಚಿದ್ರ ಫಸ್ಟ್ ಆಫ್ ಆಲ್.
ಹ್ಞೂ
ಅದೇ ಹೇಳಿ ಆಸ್ಪತ್ರೆಗೆ ಬಾಯ್ ಬಿಟ್ರೆ ಇದೆ ಯಾವಾಗಲೂ ಆಸ್ಪತ್ರೆಗೆ ಕರ್ಕೊಯ್ತೀನಿ ಆಸ್ಪತ್ರೆಗೆ ಕರ್ಕೊಯ್ತೀನಿ ಅಂತ.
ಹಾಂ
Okay friends, bye bye friends, ನೀವು ಹೋಗಿ.
ಏ ಟೈಮ್ ಆಯ್ತಲ್ಲಲ್ಲೋ,
ಶೂಸ್ ಇಟ್ಕೊತಾವನೆ ಈಗ. ಪ್ರಾಂಕ್ ಆಯಿತು ಸರಿ, ನಿಜ ಆಗಿದ್ರೆ ಏನ್ರಿ ಮಾಡೋರಿ ಈಗ ಹೇಳಿ?
ಹೋಗಿ ಫೋನ್ ತಗೋ ಬಿಸಾಕತ್ತಾಗೆ ಹೇಳ್ತೀನಿ.
ಬಿಸಾಕ್ತೀನಿ, ಏನು ಮಾಡೋರಿ ಹೇಳಿ? ಏನು ಮಾಡೋರಿ ಹೇಳ್ರಿ?
ಏನು ಮಾಡೋರು?
ಹ್ಞೂ, ಏನು ಮಾಡ್ತಿದ್ರಿ?
ಅದೇ ಏನು ಮಾಡೋರು?
ಏನು ಮಾಡ್ತಿದ್ರಿ ಅದನ್ನೇ ಕೇಳ್ತಾ ಇರೋದು, ಏನು ಮಾಡ್ತಿದ್ರಿ ಅಂತ.
ಜಾರುತ್ತೆ ಮೊದಲೇ ನೆಲ ಇಲ್ದೋದೆಲ್ಲ ಏನಾರ
ಹ್ಞೂ ಹ್ಞೂ
ಹೇಳೋದೆಲ್ಲ ಹೇಳ್ತೀಯ, ಮಾಡೋದೆಲ್ಲ ಮಾಡ್ತೀಯ, ಹಿಂಗೆಲ್ಲ ಮಾಡು ಅಂತ ಹೇಳಿದ್ರೆ.
ಏನು ಹೇಳೋದೆಲ್ಲ ಹೇಳೋನು, ಮಾಡೋದೆಲ್ಲನೂ ಮಾಡೋನು. ಅಳ್ತಾ ಇದ್ದೀರಾ?
ಹೌದು.
ನಮ್ಮಪ್ಪ ಹಿಂದೆ ಬಿಟ್ಟಿದ್ದು ಹಿಂಗ್ ಬಿತ್ತು ಅಂತ ತೋರಿಸ್ತೆ, ನಂಬೇ ಬಿಡ್ತು ನಮ್ಮಪ್ಪ.
ಹ್ಞೂ ಪಾಪ ಅಳ್ತಾ ಇದೆ ನಿಮ್ಮ ಅಪ್ಪ, ಕಣ್ಣೀರು ಒರೆಸ್ಕೊ ಹೋಗು ಎಕ್ಸನು. ಆಯ್ತಾ? ಬಾಯ್ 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 ಬಾಯ್.
ಬಟ್.
ಹಾ, ಹೆಂಗಿತ್ತು ಫ್ರೆಂಡ್ಸ್? ನಮ್ಮ ಅಪ್ಪ ಅಮ್ಮನ ಎಲ್ಲ ಅವ್ರಿಗಿಂತ ಹೆಚ್ಚಾಗಿ ನನ್ನ ಹಸ್ಬೆಂಡ್ನ ಎಷ್ಟು ಚಂದ ಬಕ್ರ ಮಾಡಿದೆ ನೋಡಿ, ಚೆನ್ನಾಗಿತ್ತು. ನಿಮ್ಗೆ ಇಷ್ಟ ಆಯಿತಾ ಈ ಒಂದು ಫ್ರ್ಯಾಂಕಿಂಗ್ ವಿಡಿಯೋ? ಅಫ್ಕೋರ್ಸ್ ಇಷ್ಟ ಆಗಿರುತ್ತೆ ಅಂತ ಇದನ್ನೇ ಇದೆಲ್ಲ ಜಸ್ಟ್ ನಿಮ್ಮನ್ನು ನಗ್ಸೋದಕ್ಕೋಸ್ಕರ ಅಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ನಾನು ಮಾ ನನ್ನ ಹಸ್ಬೆಂಡ್ ಜೊತೆನೂ ಹಂಗೆ ಆಡೋಕ್ಕೆ ಹೋಗಲ್ಲ, ಜಾಸ್ತಿ ನೋವಾಗೈತೆ ಅಂತ ಅದನ್ನು ತಲೆ ಕೆಡಿಸ್ಕೊಬಿಡುತ್ತೆ. ಇನ್ನು ಅಪ್ಪ ಅಮ್ಮನ ಜೊತೆನೂ ಜಾಸ್ತಿ ಆಡೋಕ್ಕೆ ಹೋಗಲ್ಲ, ಅದಕ್ಕೋಸ್ಕರ ಸಿಂಪಲಾಗಿ ನೋವಾಗೈತೆ ಅಂತ ಮಾತ್ರ ಹೇಳಿ ಪ್ರಾಂಕ್ ಮಾಡೋಕ್ಕೆ ಸಾಧ್ಯ. ಇನ್ನೂ ತೀರಾ ದೊಡ್ಡದಾಗೈತೆ ಅಂತಂದರೆ ಅಲ್ಲಲ್ಲೇ ಕುಸ್ತು ಬಿದ್ದೈತವೆ. ನಮ್ಮ ಅಪ್ಪ ಹೇಳಿದ್ ಕೇಳಿಸ್ಕೊಂಡ್ರಲ್ಲ, ನಮ್ಮ ಅಮ್ಮ ಟಕ್ಕನ್ ಫೋನ್ ಕಟ್ ಮಾಡ್ಬಿಟ್ಟು ಆಲೇ ಒಂದೇ ತಗ ಕೂತ್ಕೊಂಡದೆ ಅಷ್ಟೇ ನಮ್ಮ ಅಮ್ಮನ ಕತೆ. ಅದಕ್ಕೋಸ್ಕರ ಜಾಸ್ತಿ ರಿಸ್ಕ್ ತಗೊಳಕ್ಕೆ ಹೋಗಲ್ಲ ಆ ವಿಷಯಗಳಲ್ಲಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡ್ಕೊಳ್ದೆ ಈಗ ಹಾಕಿರುವಂಥ ವಿಡಿಯೋಗಳನ್ನೆಲ್ಲ ನೋಡ್ತಾರೆ, ಎಂಜಾಯ್ ಮಾಡ್ತಾರೆ. ಹಾಗೆ ಈ ವಿಡಿಯೋ ಹೆಂಗಿತ್ತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ನಿಮ್ಮ ಮನೆಯಲ್ಲಿ ಎಲ್ಲರೂ ನಿಮ್ಗಳನ್ನ ಎಷ್ಟು ಕೇರ್ ಆ್ಯಂಡ್ ಕನ್ಸರ್ನ್ ಮಾಡ್ತಾರೆ ಅನ್ನೋದನ್ನು ಕೂಡ ನನಗೆ ತಿಳಿಸಿ. ಇನ್ನು ಮುಂದಿನ ವೀಡಿಯೋಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ನಿಮಗೆ ಇಷ್ಟ ಆಗೋ ರೀತಿಯಲ್ಲಿ, ಖುಷಿಯಾಗೋ ರೀತಿಯಲ್ಲಿ ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಆ ಒಂದು ಪ್ರಯತ್ನಕ್ಕೆ ನಿಮ್ಮ ಪ್ರೀತಿ ಸಪೋರ್ಟ್ ತುಂಬಾ ಮುಖ್ಯ. ಸೊ ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಒಳ್ಳೊಳ್ಳೆ ವೀಡಿಯೋಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ until then take care, bye and love you all.